ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಇಷ್ಟೇ. ಗೌಡ ಸಂಘದಲ್ಲಿ ಪ್ರತಿ ವರ್ಷ ವಾರ್ಷಿಕ ಸಮಾವೇಶ ಅಂತ ಒಂದು ನಾವು ನಡೆಸ್ತಾ ಬಂದಿದ್ದೇವೆ. ಸಮುದಾಯ ಭವನಕ್ಕೆ ಶಿಲಾನ್ಯಾಸ ಆದಂದಿನಿಂದ ಆ ದಿನ ಅಥವಾ ಅದರ ಆಸ್ಪಾಸಲ್ಲಿ ನಮಗೆ ಅನುಕೂಲವಾಗುವಂಥ ದಿನದಲ್ಲಿ ಒಂದು ವಾರ್ಷಿಕ ಸಮಾವೇಶ, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡಿ ನಮ್ಮ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾಗಿ ಗಣಪತಿ ಹೋಮ ಹಾಗೂ ಸತ್ಯನಾರಾಯಣ ಪೂಜೆಯನ್ನು ಮಾಡುವಂಥದ್ದು. ಅದೇ ರೀತಿ ಆಮೇಲೆ ಸಹ ವಾರ್ಷಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಇದ್ದು ಮಧ್ಯಾಹ್ನಕ್ಕೆ ಸಹಭೋಜನ ಆಗಿ ತೆರಳುವಂತಹ ಒಂದು ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ತಾಲೂಕಿನ ಮತ್ತು ಹೊರ ತಾಲೂಕಿನ ಕೆಲವು ತಾಲೂಕಿನಾದ್ಯಂತ ಪ್ರತಿ ಮನೆಯನ್ನು ನಾವು ಸಂಪರ್ಕಿಸಿ ಪ್ರತಿ ಮನೆಯವರು ಭಾಗವಹಿಸುವ ರೀತಿಯಲ್ಲಿ ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ಈ ವರ್ಷ ಸುಮಾರು ಒಂದು ನಾಲ್ಕು ಸಾವಿರ ಪೂಜೆ ಆಗುವಂತಹ ಒಂದು ನಿರೀಕ್ಷೆಯಲ್ಲಿದ್ದು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಸೇರುವ ಒಂದು ನಿರೀಕ್ಷೆ ಇದೆ. ಈ ಸಂದರ್ಭದಲ್ಲಿ ಈ ವರ್ಷ ನಮ್ಮ ಅಧಿಕಾರಾವಧಿ, ಸಂಘದ ಕಾರ್ಯಕಾರಿ ಸಮಿತಿ ಅಧಿಕಾರಾವಧಿ ಎರಡು ವರ್ಷಗಳು. ಈ ವರ್ಷ ಮೂರು ಸಂಘಗಳು, ಒಕ್ಕಲಿಗೌಡ ಸೇವಾ ಸಂಘ, ಒಕ್ಕಲಿಗೌಡ ಮಹಿಳಾ ಸಂಘ ಹಾಗೂ ಒಕ್ಕಲಿಗೌಡ ಯುವ ಸಂಘ, ಇದರ ಪದಪ್ರದಾನ ಸಮಾರಂಭ ಕೂಡ ನಡೆಯಲಿಕ್ಕಿದೆ. ಈ ಸಮಾರಂಭದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶಾಖಾಮಠ ಮಂಗಳೂರು ಇಲ್ಲಿನ ಸ್ವಾಮೀಜಿಯವರಾದ ಶ್ರೀ ಶ್ರೀ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿಯವರ ಆಶೀರ್ವಚನ ಇರ್ತದೆ. ಮುಖ್ಯ ಅತಿಥಿಗಳಾಗಿ ನಿಕಟಪೂರ್ವ ಶಾಸಕರಾದಂತಹ ಸಂ ಸಂಜೀವ ಮಠಂದೂರು ಅವರು ಇರ್ತಾರೆ. ಅದೇ ರೀತಿ ಗಿರೀಶ್ ನಂದನ್, ನಮ್ಮ ತಾಲೂಕಿನ ಸಹಾಯ ಸಹಾಯಕ ಆಯುಕ್ತರಾದಂತಹ ಗಿರೀಶ್ ನಂದನ್ ಅವರು ಕೂಡ ಇರ್ತಾರೆ. ಅಲ್ಲದೆ ಈ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸಿದಂಥ ಸ್ಪೋರ್ಟ್ಸ್, ಕ್ರೀಡೆ ಮತ್ತು ಸಾಂಸ್ಕೃತಿಕ ಇದರಲ್ಲಿ ರಾಷ್ಟ್ರಮಟ್ಟಕ್ಕೆ ಪ್ರತಿನಿಧಿಸಿದಂಥ ನಮ್ಮ ಸಮಾಜದ ಪ್ರತಿಭೆಗಳನ್ನು ಗುರುತಿಸುವ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದೆ. ಮತ್ತು ಸ್ವಸಹಾಯ ಸಂಘ, ಅದರ ಕೆಲವು ಸಂಘಗಳ ಪದಗ್ರಹಣ ಸಮಾರಂಭ ಕೂಡ ಇದೆ. ಈ ಕಾರ್ಯಕ್ರಮ ಜಂಟಿಯಾಗಿ ನಡೆಯುವಂಥದ್ದು. ಒಕ್ಕಲಿಗೌಡ ಸೇವಾ ಸಂಘ, ಒಕ್ಕಲಿಗೌಡ ಮಹಿಳಾ ಸಂಘ, ಒಕ್ಕಲಿಗೌಡ ಯುವ ಸಂಘ ಹಾಗೂ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್, ಇದೆಲ್ಲರ ಸಹಭಾಗಿತ್ವದಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಬೆಳಿಗ್ಗೆ ಆರು ಗಂಟೆಗೆ ಗಣಪತಿ ಹವನ, ಎಂಟು ಗಂಟೆಗೆ ಸತ್ಯನಾರಾಯಣ ಪೂಜೆ ನಡೆದು ಹತ್ತು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಪ್ರಚಾರವನ್ನು ಮಾಧ್ಯಮದ ಮೂಲಕ ತಾವೆಲ್ಲ ಮಾಡಬೇಕು ಅಂತ ಮನವಿ ಮಾಡುತ್ತಾ.
ಕಾರ್ಯಕ್ರಮದಲ್ಲಿ ವಿಶೇಷವಾದ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಹಲವಾರು ವರ್ಷಗಳಿಂದ ಒಂದು ಆಸೆ ಇತ್ತು, ಪ್ರತಿ ವರ್ಷ ನಾವು ಒಂದು ಸಾಧಕ ಪ್ರಶಸ್ತಿಯನ್ನು ಕೊಡಬೇಕು, ಗೌಡ ಸಾಧಕ ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ಒಂದು ಅಭಿಪ್ರಾಯವನ್ನು ಮಾಡಿಕೊಂಡಿದ್ದೇವೆ. ಅದನ್ನು ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಒಂದು ಹಿರಿಯ ವಿಭಾಗದಲ್ಲಿ ಗೌಡ ಸಾಧಕ ಹೆಚ್ಚು ಸಾಧನೆ ಮಾಡಿದಂಥ, ಕೃಷಿ ಇರ್ಬೋದು, ಇನ್ನಿತರ ಸಾಮಾಜಿಕ ಚಟುವಟಿಕೆಗಳಲ್ಲಿರ್ಬೋದು, ಸಾಧನೆ ಮಾಡಿದವರನ್ನು ಗೌಡ ಸಾಧಕ ಪ್ರಶಸ್ತಿ ಅಂತ ಕೊಡುವಂಥ ಒಂದು ಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಒಂದು ಮಹಿಳೆಯನ್ನು, ಒಂದು ಯುವ ಸಂಘದ ಉದಯೋನ್ಮುಖ ಯುವ ಸಂಘದ ಸದಸ್ಯರನ್ನು, ಹೀಗೆ ಮೂರು ಪ್ರಶಸ್ತಿಗಳನ್ನು ಈ ವರ್ಷ ಪ್ರಾರಂಭ ಮಾಡಿದ್ದೇವೆ. ಇದು ಪ್ರತಿ ವರ್ಷ ಇನ್ನು ಮುಂದಕ್ಕೆ ನಡೆಯುವಂಥ ಕಾರ್ಯಕ್ರಮ ಆಗಿರುತ್ತದೆ.
ಒಂದು ಸಂಘ ಸಂಸ್ಥೆ ಒಳಗೆ ನಿಮ್ಮ.
ನಮ್ಮ ಒಳಗೆ ಒಂದು ಹಿರಿಯವರು, ಒಂದು ಮಹಿಳೆ, ಒಂದು ಯುವರು ಯುವಕರು, ಈ ರೀತಿ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಗೌರವಿಸುವಂಥ ಕಾರ್ಯಕ್ರಮವನ್ನು, ಅದು ಸಾಧಕ ಪ್ರಶಸ್ತಿ, ಗೌಡ ಸಾಧಕ ಪ್ರಶಸ್ತಿ ಅನ್ನೋದನ್ನು ಕೊಡೋದಾಗಿ ನಿರ್ಣಯ ಮಾಡಿಕೊಂಡು ಇದನ್ನು ಈ ವರ್ಷ ಪ್ರಾರಂಭ ಮಾಡಿದೆ. ಇನ್ನು ಮುಂದಾಗಿ ನಿರಂತರವಾಗಿ ನಡೀತದೆ. ಅದಕ್ಕೆ ಈಗ ಬರ್ತಾ ಉಂಟು, ನಮಗೆ ಪಟ್ಟಿಗಳು ಬರ್ತಾ ಉಂಟು. ಅದು ನಮಗೆ ಸ್ಕ್ರೀನ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡ್ತೇವೆ. ಇವತ್ತು ಸಂಜೆ ಒಳಗೆ ಸೆಲೆಕ್ಟ್ ಆಗ್ತದೆ. ಜನಗಳು ತುಂಬ ಇದ್ದಾರೆ ಇದಕ್ಕೆ ಆಯ್ಕೆಗೆ. ಮತ್ತೊಂದು ವಿಶೇಷ ಅಂದರೆ ಈ ಸಾರಿ ಒಂದು ಅದೃಷ್ಟವಂತ ಹತ್ತು ಮಹಿಳೆಗಳನ್ನು ಗುರುತಿಸುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ. ಅದು ಕೂಡ ಈ ವರ್ಷ ಪ್ರಥಮ ಬಾರಿಗೆ ಇಟ್ಕೊಳ್ತೇವೆ. ಹತ್ತೂವರೆ ಗಂಟೆಯ ಒಳಗಡೆ ಯಾರು ತಮ್ಮ ಹೆಸರನ್ನು ಅಲ್ಲಿ ನೋಂದಾವಣೆ ಮಾಡ್ಕೊಳ್ತಾರ, ಅದರಲ್ಲಿ ಹತ್ತು ಮಂದಿ ಮಹಿಳೆಯರು ಸಾಧ ಅದೃಷ್ಟವಂತ ಮಹಿಳೆಯರು ಅಂತ ಗುರುತಿಸಿ ಅವರಿಗೆ ಒಂದು ಪ್ರಸಾದ ರೂಪದಲ್ಲಿ ಸೀರೆಯನ್ನು ಕೊಡುವಂಥ ಕಾರ್ಯಕ್ರಮ ಕೂಡ ಈ ವರ್ಷಕ್ಕೆ ಅದನ್ನು ಇಟ್ಟುಕೊಂಡಿದೆ. ಇನ್ನು ಮುಂದಾಗಿ ಇದು ನಿರಂತರವಾಗಿ ಈ ಕಾರ್ಯಕ್ರಮವು ನಡೆಯುತ್ತದೆ.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.